ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಇತ್ತ ಎಷ್ಟು ಹೊತ್ತಾದ್ರೂ ವಿರಾಜ್ ಮನೆಗೆ ಬರಲಿಲ್ಲ. ಯಾಕೋ ಸಿರಿ ಕೈಕಾಲು ತಣ್ಣಗಾಯ್ತು, ಒಂಥರ ಹಿಂಸೆ. ವಿರಾಜ್ ಸರ್ ಎಲ್ಲೋದ್ರು ತನ್ನಲ್ಲೇ ಹೇಳಿಕೊಳ್ತಾ ಹಾಗೆ ಹರೀಶ್ಗೆ ಕರೆ ಮಾಡಿದ್ಲು. ಆತನು ಕರೆ ಸ್ವೀಕರಿಸಲಿಲ್ಲ. ಮತ್ತೆ ಮತ್ತೆ ಮಾಡಿದಾಗ ಒಂದು ಹದಿನೈದನೇ ಸತಿಗೆ ಕಾಲ್ ಪಿಕ್ ಮಾಡಿದ. ಹಲೋ ಹರೀಶ್ ಅಣ್ಣ, ಸರ್ ಮನೆಗೆ ಬಂದಿಲ್ಲ, ಎಲ್ಲಿದ್ದಾರೆ? ನೀವು ಯಾಕೆ ಕಾಲ್ ಪಿಕ್ ಮಾಡೋಕೆ ಇಷ್ಟು ಟೈಮ್ ತಗೊಂಡ್ರಿ? ಮೊದಲು ವಿರಾಜ್ ಸರ್ಗೆ ಮೊಬೈಲ್ ಕೊಡಿ, ಅವ್ರಿಗೆ ಹೇಳೋರು ಕೇಳೋರು ಇಲ್ವಂತ ಎಂದು ಒಂದೇ ಸಮನೆ ಪ್ರಶ್ನೆ ಮಾಡಿದ್ಲು. ನಾನು ರಜೆಯಲ್ಲಿದ್ದೀನಮ್ಮ, ಏನಾಯ್ತು ಎಂದ ಮೆಲ್ಲಗೆ. ಏನು ಹೌದಾ ಸರ್, ನನ್ನ ಜೊತೆ ಜಗಳ ಮಾಡಿಕೊಂಡು ಎಲ್ಲಿಗೋ ಹೋದ್ರು, ಇನ್ನೂ ಬಂದಿಲ್ಲ ಅಣ್ಣ ಎಂದವಳಿಗೆ ಸಿಕ್ಕಾಪಟ್ಟೆ ಹೆದರಿಕೆ ಶುರುವಾಗಿತ್ತು. ಅಯ್ಯೋ ಹೌದಾ, ನಾನು ಬೇರೆ ಅವ್ರ ಜೊತೆ ಇಲ್ಲ ಎಂದ ಹರೀಶ್ ಸ್ವಲ್ಪ ಆಲೋಚನೆ ಮಾಡಿದ. ಅವನು ಫೋನ್ ಟ್ರೈ ಮಾಡ್ದ, ನೋ ಯೂಸ್. ನಂತರ ಏನೋ ನೆನಪಾಗಿ, ಸಿರಿ ಸರ್ ಅವರ ಗೆಸ್ಟ್ ಹೌಸ್ನಲ್ಲಿರ್ತಾರೆ ಎಂದ. ಯಾವುದು, ಎಲ್ಲಿದೆ ಅದು, ಅದೆಂಗೆ ಅವರು ಅಲ್ಲೇ ಇರ್ತಾರೆ ಅಂತೀರಾ ಎಂದಳು. ಅದು ಅವರ ಮನಸ್ಸಿಗೆ ತುಂಬ ಬೇಜಾರಾದರೆ ಅವ್ರು ಊರೀಚೆ ಇರೋ ಗೆಸ್ಟ್ ಹೌಸ್ನಲ್ಲೇ ಒಬ್ಬರೇ ಇರ್ತಾರೆ ಎಂದ ಹರಿ. ಹರೀಶಣ್ಣ ಪ್ಲೀಸ್ ನನ್ನ ಕರ್ಕೊಂಡು ಹೋಗಿ ಎಂದಳು. ಈಗಲ ಬೇಡಮ್ಮ ಸಿರಿ, ಸರ್ ತುಂಬ ಕೋಪ ಮಾಡ್ಕೊಂಡಿದ್ರೆ ಮಾತ್ರ ಅಲ್ಲಿಗೆ ಹೋಗೋದು. ಅವ್ರು ಕಳೆದ ಬಾರಿ ಒಂದು ಸಾರಿ ಅಲ್ಲಿಗೆ ಹೋಗಿದ್ರು, ಆಗ ಯಾರು ಕಾಲ್ ಪಿಕ್ ಮಾಡಿರಲಿಲ್ಲ. ಕತ್ಲೆ ಕೋಣೆಯಲ್ಲಿ ಒಬ್ಬರೇ ಇರ್ತಾರೆ ಎಂದ. ಹರೀಶಣ್ಣ ನನ್ನ ಕರ್ಕೊಂಡು ಹೋಗಿ ಪ್ಲೀಸ್, ವಿರಾಜ್ ಸರ್ಗೆ ನೋವಾಗಿತ್ತು ನನ್ನಿಂದಲೇ, ನಾನೇ ಅವ್ರಿಗೆ ಸಾರಿ ಕೇಳಿ ಕರ್ಕೊಂಡು ವಾಪಸ್ ಬರ್ತೀನಿ ಎಂದಳು. ಅಲ್ಲಮ್ಮ ಸಿರಿ ಎಂದು ಆತ ಏನೇ ಹೇಳಲು ನೋಡಿದ್ರೂ ಆಕೆ ಒಪ್ಪಲಿಲ್ಲ. ಸರಿ ನಾನು ನಿಮ್ಮ ಮನೆಗೆ ಬಂದೆ ಎಂದು ಕರೆ ಕಟ್ ಮಾಡಿದ. ಒಂದು ಹದಿನೈದು ನಿಮಿಷಕ್ಕೆ ಮನೆಗೆ ಬಂದು ಸಿರಿನ ಕರ್ಕೊಂಡು ಹೊರಟ. ಒಂದು ಗಂಟೆಯ ಬಳಿಕ ಸಿರಿ ಆ ಗೆಸ್ಟ್ ಹೌಸ್ ಮುಂದಿದ್ಲು. ಹಾಗೆ ಹರೀಶ್ ಅಲ್ಲೇ ಇರಲು ಹೇಳಿ ನೇರವಾಗಿ ಗೆಸ್ಟ್ ಹೌಸ್ ಒಳಗೆ ನಡೆದ. ಅದು ತುಂಬಾ ಕತ್ಲಿಂದ ಕಂಡಿತ್ತು. ಸೆಕ್ಯೂರಿಟಿ ಅವರಿಗೆ ಫ್ಯೂಸ್ ತೆರೆಯಲು ಹೇಳಿ ಕತ್ಲೆ ಕೋಣೆಯಲ್ಲಿ ಒಬ್ಬನೇ ಇದ್ದ ಹುಡುಗ ತನ್ನ ಬಾಸ್ ಒಬ್ಬರೇ ಇದ್ದದ್ದು ಖಚಿತಪಡಿಸಿಕೊಂಡು ಸಿರಿ ಬಳಿ ಬಂದವನು ಅಲ್ಲಿ ವಿರಾಟ್ ಸರ್ ಇರೋದು ತಿಳಿಸ್ದ. ಹೌದಾ, ಸರಿ ನಾನು ಹೋಗಿ ನೋಡ್ತೀನಿ ಎಂದು ಆಕೆ ಹೋಗುವಾಗ ತಡೆಯುವ ಹರಿ, ಸರಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ, ಈಗ ಬೇಡ ಅನ್ಸುತ್ತೆ ಎಂದು ಎಚ್ಚರಿಸಿದ. ಇಲ್ಲಿಗೆ ಬಿಟ್ರೆ ಅವ್ರ ಮನ್ಸಿಗೆ ತುಂಬಾ ನೋವಾಗತ್ತೆ ಅಣ್ಣ, ನೀವು ಹೋಗಿ ಎಂದು ಒಳ ನಡೆದ್ಲು. ಹರೀಶ್ ಬೇರೆ ದಾರಿ ಇಲ್ಲದೆ ಹೋದ. ಕತ್ಲು ಮನೆಗೆ ಓಡೋಡಿ ಬಂದು ಎಲ್ಲೆಡೆ ಅವನಿಗಾಗಿ ಹುಡುಕುವಾಗ ಪೆಗ್ನ ಒಂದೊಂದಾಗಿ ಇಳಿಸುತ್ತಾ ಕೂತಿದ್ದ ವಿರಾಜ್ ಕಂಡನು. ಲಿವಿಂಗ್ ಏರಿಯಾ ಮಧ್ಯಭಾಗದಲ್ಲಿ ಒಬ್ಬನೇ ಕುಳಿತು ಏನೋ ಗಾಢವಾಗಿ ಆಲೋಚಿಸುತ್ತಾ ಕುಳಿತಿದ್ದ. ಅವಳನ್ನ ಮದ್ವೆಯಾದ್ಮೇಲೆ ಲಂಗು ಲಗಾಮಿಲ್ಲದ ರೀತಿ ಕುಡಿಯುತ್ತಿರೋದು ಮೊದಲ ಸತಿಯೇ, ಅದು ಅವಳಿಗೂ ಗೊತ್ತಾಗಿತ್ತು.
ಅವನನ್ನು ಕಂಡ ಖುಷಿ ಅವಳಿಗೆ ಹೇಳತೀರದು. ಅದಲ್ಲದೆ ಆತ ಸಂಪೂರ್ಣವಾಗಿ ನಿರಪರಾಧಿ ಅಂತ ಬೇರೆ ಗೊತ್ತಾಗಿತ್ತಲ್ವ, ಅದಕ್ಕೆ ಅವಳ ಕಣ್ಣು ಪ್ರೀತಿ ಭರಿತ ಆನಂದ ಬಾಷ್ಪ ಸುರಿಸಲು ಆರಂಭಿಸಿತು. ವಿರಾಜ್ ಸರ್ ಎಂದು ಪ್ರೀತಿಯಿಂದ ಕೂಗುತ್ತಾ ಓಡೋಡಿ ಬಂದಳು. ಅವಳ ಕಡೆ ನೋಡಿ ಹಾಗೆ ನಿಂತವನು, ಆಫ್ ಶರ್ಟ್ ಇಲ್ಲಿಗೂ ಬಂದ್ಯಾ ಬಾಬಾ, ಇಲ್ಲಿಗೆ ನಿನ್ನಂಥ ಸತಿಯರು ಬರಬಾರ್ದು ಕಣೆ ಎಂದವನ ಮಾತು ಪೂರ್ತಿ ಮಾಡುವ ಮುನ್ನವೇ ಅವನನ್ನ ಬಿಗಿದಪ್ಪಿದಳು. ಅವನು ಬಾಟಲಿ ಹಿಡಿದು ಸುಮ್ಮನೆ ನಿಂತಿದ್ದ. ಅವಳನ್ನು ತಬ್ಬುವ ಮನವೇ ಮಾಡಲಿಲ್ಲ. ಅವಳು ಮಾತ್ರ ಅವನೆದೆಗೆ ಒರಗಿ ನೆಮ್ಮದಿಯಿಂದ ಉಸಿರಾಡಿದ್ಲು. ಇಷ್ಟು ದಿನ ಅಸಮಾಧಾನದಿಂದ ಅಪ್ಪುಗೆ ಕೊಟ್ಟವಳಿಗೆ ಇಂದು ಏನೋ ನೆಮ್ಮದಿಯ ಭಾವ. ನಂತರ ದೂರ ಸರಿದು, ನಿಮ್ಮನ್ನ ಸಿಕ್ಕಾಪಟ್ಟೆ ನೋಯಿಸ್ದೆ, ಎಲ್ಲ ನಂದೇ ತಪ್ಪು, ಈ ಕತ್ಲೆ ಕೋಣೆಯಿಂದ ಹೊರಗಡೆ ಬನ್ನಿ, ಮೊದಲು ಮನೆಗೆ ಹೋಗೋಣ ಎಂದು ಕೈ ಹಿಡಿದ್ಲು. ಅವಳ ಕೈ ಬಿಡಿಸಿಕೊಂಡು ವಿಸ್ಕಿಯಿಂದಲೇ ಕೈ ತೊಳೆದುಕೊಂಡ. ಸಿಟ್ಟು ಅಂತ ಬಂದ್ರೆ ಹುಡುಗ ಸಿಕ್ಕಾಪಟ್ಟೆ ಕೋಪಿಷ್ಟ. ತಾನು ಮುಟ್ಟಿದ್ದಕ್ಕೆ ಈ ರೀತಿ ಬಿಹೇವ್ ಮಾಡಿದ್ದು ಎಂದು ಅರಿತು ಅವನ ಈ ಕೋಪಕ್ಕೆ ತಾನೇ ಕಾರಣ ಎಂದು ಕಣ್ಣೀರು ಸುರಿಸುತ್ತಾ, ಏನು ಗಂಟೆಲ್ ಗತ್ತ ಕುಡ್ದಿದ್ದೀರಾ ಸರ್ ಎಂದಳು. ಇಲ್ಲ ಬಂಗಾರಿ, ಇನ್ನೂ ಖಾಲಿ ಇದೆ ಎಂದ. ಹಾಗೆ ಖಾಲಿ ಇಟ್ಕೊಳ್ಳಿ, ಈಗ ನಡೀರಿ ಎಂದು ಮತ್ತೆ ಕೈ ಹಿಡಿದು ಹೊರಟವಳ ಜೊತೆ ಹೋಗದೆ, ನೀನು ಯಾವಳೆ ನನ್ನ ಕರ್ಕೊಂಡು ಹೋಗೋಕ್ಕೆ, ಹೋಗೇ ಇಲ್ಲಿಂದ, ಬಂದ್ಬಿಟ್ಲು ದೊಡ್ಡ ವೀರ ಮಹಿಳೆ ರೀತಿ, ಮನೆಗೆ ಬಂದರೆ ಅನುಮಾನ ಪಡ್ತಾಳೆ, ಇಲ್ಲೇನೋ ಕಾಳಜಿ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಡ್ತಾಳೆ ಎಂದ. ಅವನಿಗೆ ಕುಡಿತ ಜಾಸ್ತಿ ಆಗ್ತಿರೋದು ಗೊತ್ತಾಗಿದ್ದು ಸಿರಿಗೆ. ವಿರಾಜ್ ಸರ್, ಈಗ ಮನೆಗೆ ಬನ್ನಿ, ನಾಳೆ ಮಾತಾಡೋಣ ಎಂದವಳ ನೋಡಿ ಜೋರಾಗಿ ನಗುತ್ತಾ, ಮನೆ ಯಾವುದೇ ಮನೆ, ಅದು ಒಂದು ಮನೆನ, ಯಾವನಿಗೆ ಬೇಕು ಆ ಮನೆ, ಹೋಗೆ, ಉಂಡ ತಿಂದ ಮಲಗ್ದ, ಹೇಗಿದ್ಯಾ ಯಾಕಿದ್ಯಾ ಅಂತ ಕೇಳೋಕ್ಕೇನು ನನ್ನ ಹೆತ್ತ ತಾಯಿ ಇದ್ದಾಳ ಇಲ್ವಲ್ಲ, ಆ ಮನೆಗೆ ನಾನು ಬಂದರೂ ಬರದೇ ಇದ್ದರೂ ಹೋದರೂ ಸತ್ರು ಎಂದಿದ್ದವನ ತುಟಿ ಮೇಲೆ ಬೆರಳಿಟ್ಟು, ದಯವಿಟ್ಟು ಆ ರೀತಿ ಮಾತಾಡಬೇಡಿ ಸರ್, ಪ್ಲೀಸ್ ಮನೆಗೆ ಬನ್ನಿ ಎಂದು ಕಣ್ ತುಂಬಿಕೊಂಡ್ಳು. ಅವಳ ಕಣ್ಣೀರು ಕಂಡು ಒರೆಸಿದವನು, ಈ ಡ್ರಾಮಾನ ಹೋಗಿ ನಿನ್ನಪ್ಪನ ಮುಂದೆನಾದರೂ ಮಾಡಿ ಪುಣ್ಯ ಕಟ್ಕೊಳ್ಳೆ, ಆ ಪುಣ್ಯಾತ್ಮ ಎದ್ದು ಸತ್ಯ ಬೇಗ ಹೇಳ್ತಾರೆ ಅವನು ಹೇಳಿ, ನನಗೆ ದಿನ ನೀನು ಸಿ I D officer ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾ ಅವಮಾನಿಸೋದು ತಡೆಯೋಕ್ಕಾಗ್ತಿಲ್ಲ, ನಾನೇನು ಮಾಡಿಲ್ಲ ಅಂತ ಬೋರ್ಡ್ ನೇತಾಕೋಬೇಕಾ ಹೇಳು ಎಂದ. ಅವನ ಶೈಲಿಯಲ್ಲಿ ತನ್ನ ಅನುಮಾನಿಸಿ ಯಾಕೆ ನೋವು ಮಾಡ್ತೀಯಾ ಎಂದಿದ್ದ. ಅವಳ ಮನಸ್ಸಿಗೂ ಆ ನೋವು ಅರಿವಾಯಿತು. ತಕ್ಷಣ ಅವನನ್ನು ತನ್ನ ಕಡೆಗೆ ತಿರುಗಿಸಿ, ನನಗೆ ಅನುಮಾನದ ಭೂತ ಹೊತ್ತಿತು ಸರ್, ಆದರೆ ಈಗಿಲ್ಲ, ಇನ್ನು ಮುಂದೇನೂ ಬರಲ್ಲ. ವಿರಾಜ್ ಸರ್, ನಾನು ನಿಜಕ್ಕೂ ಆ ರೀತಿ ಮಾತಾಡಿ ನಿಮ್ಮನ್ನು ನೋಯಿಸೋ ಯಾವ ಆಲೋಚನೆ ಮಾಡಿರಲಿಲ್ಲ. ಏನೋ ಮಾತಾಡ್ತಾ ನಾಲ್ಗೆ ಉಳಿತು, ನಿಮ್ಮ ಬಗ್ಗೆ ನನಗೆ ಖಂಡಿತ ಅನುಮಾನ ಇಲ್ಲ. ನಿಮ್ಮನ್ನು ನಾನು ಯಾವತ್ತಿಗೂ ಅನುಮಾನಿಸಲ್ಲ. ಪ್ಲೀಸ್ ನನ್ನ ನಂಬಿ, ಇದೊಂದೇ ಒಂದು ಬಾರಿ ನನ್ನನ್ನು ಕ್ಷಮಿಸಿ ಎಂದಳು ಕೈ ಮುಗಿದು. ಹಾಗೆ ನೋಡ್ತಿದ್ದ. ಕೋಪವೂ ಇಲ್ಲ, ಪ್ರೀತಿಯೂ ಇಲ್ಲ ಆ ನೋಟದಲ್ಲಿ ಈಗ. ಸರ್, ನಾನು ಏನೆಲ್ಲ ಅಂದಿದ್ದೀನೋ ಅದೆಲ್ಲದಕ್ಕೂ ಬೇರೇನಾದರೂ ಶಿಕ್ಷೆ ಕೊಡಿ. ಈ ರೀತಿ ಮನೆಗೆ ಬರದೆ ಮಾತಾಡದೆ ಹಿಂಸೆ ಮಾಡಬೇಡಿ. ನಾನು ಮುಟ್ಟಾಗ ಕೈ ತೊಳ್ಕೊಳ್ಳೋ ರೀತಿ ಅವಮಾನ ಮಾಡಬೇಡಿ ಪ್ಲೀಸ್ ಸರ್ ಎಂದಳು. ಆದರೂ ಸುಮ್ಮನಿದ್ದ. ಯಾಕೆ ಸರ್ ಹಾಗೆ ನೋಡ್ತಾ ಇದ್ದೀರಾ? ಅನುಮಾನನ? ಇಲ್ಲ ಏನಿವತ್ತು ಇಷ್ಟು ದೊಡ್ಡ ಡೈಲಾಗ್ ಹೇಳ್ತಾ ಇದ್ದಾಳೆ ಅಂತನ? ಒಂದು ವಾಕ್ಯದಲ್ಲಿ ಉತ್ತರಿಸೋಕೆ ಕಷ್ಟ ಸರ್. ನಾನಿರುವ ಪರಿಸ್ಥಿತಿ ಬಗ್ಗೆ ಒಂದು ಪದದಲ್ಲಿ ಹೇಳೋದಾದರೆ ಪದ ಯಾವುದು ಅಂತಲೂ ಗೊತ್ತಿಲ್ಲ ನನಗೀಗ ಎಂದಳು. ಆದರೂ ಅವನದು ಮೌನ. ಏನಾಯಿತು ಸರ್, ಮಾತಾಡಿ. ನನ್ನ ಮೇಲಿನ ಕೋಪಕ್ಕೆ ಬೈದಾಡಿ. ನಿಮ್ಮ ಶೈಲಿಯಲ್ಲಿ ಬೈಸ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ. ಬೇಕಾದರೆ ಒಂದು ಏಟು ಹೊಡೀರಿ ಎಂದಳು. ಕೆಲ ಕ್ಷಣ ಮೌನ ತಾಳಿದನು. ಅವಳಿಗೆ ಅವನ ಮೌನ ಉಸಿರುಗಟ್ಟಿಸಿತು. ಹಾಗೆ ನೋಡ್ತಾ ಕುಸಿದಳು. ಆಕೆ ಕುಸಿದ ಕೂಡಲೇ ಜೋರಾಗಿ ನಗಲು ಶುರು ಮಾಡಿದ. ಯಾಕೆ ಎಂದು ಅರಿಯದೆ ನೋಡ್ತಾ ನಿಂತಳು. ತಕ್ಷಣ ಕುಸಿದಿದ್ದ ಅವಳನ್ನು ಒರಟಾಗಿ ಇಳಿಸಿ, ನನ್ನ ಹುಟ್ಟು ಹಬ್ಬಕ್ಕೆ ನೀನು ಕೊಟ್ಟ ಉಡುಗೊರೆಯನ್ನು ಇನ್ನೂ ಮರ್ತಿಲ್ಲ. ಅಷ್ಟು ಬೇಗ ನಿನ್ನಪ್ಪನ ಆ ಸ್ಥಿತಿಗೆ ನಾನು ಕಾರಣ ಅಂದೆ. ಇನ್ನೂ ಇದರಿಂದ ಹೊರಗಡೆ ಬಂದಿಲ್ಲ. ಆಗಲೇ ನನ್ನ ತಂಗಿ ಲೈಫ್ ಹಾಳು ಮಾಡೋಕ್ಕೆ ರೆಡಿ ಇದೆಯಾ ಅಂತ ಕೇಳಿ ನೋಯಿಸ್ದೆ. ಪ್ರತಿ ಬಾರಿ ದುಬಾರಿಯಾಗಿ ಯಾಕೆ ಯಾಕೆ ನೋವು ಕೊಡ್ತಾ ಇದ್ಯಾ? ನಿನ್ನ ಮನಸ್ಸಲ್ಲಿ ನನಗೆ ಜಾಗ ಇಲ್ಲ ತಾನೆ? ಅಂದಮೇಲೆ ಯಾವ ಖುಷಿಗೆ ತಾಳಿ ಬೇಕಿತ್ತೆ ನಿಂಗೆ? ನನ್ನ ಮೇಲೆ ಅಷ್ಟು ಅನುಮಾನ ಪಟ್ಟವಳು ಮತ್ತ್ಯಾಕೆ ನನ್ನ ಜೊತೆಗೆ ರೂಮ್ ಶೇರ್ ಮಾಡ್ತೀಯ? ನಂಬಿಕೆ ಇಲ್ಲ ಅನ್ನೋ ನೀನು ಇಲ್ಲಿ ತನಕ ಯಾಕೆ ಹುಡುಕಿ ಬಂದೆ ನನ್ನ? ನಾನು ಏನಾದರೂ ಆಗ್ತೀನಿ ಅಂದರೆ ನಿನ್ಗ್ಯಾಕೆ ನೋವಾಗತ್ತೆ? ಇದೆಲ್ಲ ಯಾವ Serial ಸೀನ್ ರೀಕ್ರಿಯೇಟ್ ಮಾಡ್ತಿದ್ಯಾ? ಹೋಗ್ಲಿ, ಯಾವ ಕತೆ ಅಂತಾದರೂ ಹೇಳು. ಇಲ್ಲ Serial ಹೀರೋ ಈ ಸೀನಲ್ಲಿ ಏನು ಮಾಡ್ತಾನೆ ಅಂತನಾದರೂ ಹೇಳು. ಅದನ್ನೇ ಮಾಡ್ತೀನಿ, ಆಗ ನಿಂಗೆ ತೃಪ್ತಿ ಆಗತ್ತೇನೋ ಎಂದವನು ಅವಳ ಉತ್ತರ ಕೇಳೋ ತನಕವೂ ಕಾಯದೆ ತಾನೇ ಹೊರ ನಡೆದ. ಮುಂದೆ ಸಿರಿ ಹೇಗೆ ಸರಿ ಮಾಡ್ತಾಳೆ ಎಲ್ಲವನ್ನು? ವಿರಾಜ್ನ ಪ್ರೀತಿನ ಈಗಲಾದರೂ ಒಪ್ಕೋತಾಳ? ಅವನಿಗೆ ಅವಳ ಪ್ರೀತಿನ ಹೇಳ್ಕೊಳ್ತಾಳ? ನೋಡೋಣ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.